ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೊಂಡಿನಿ. ನಾವು ಕೂಡ ಮಸ್ತ್ ಅದೀವಿ, ಸೂಪರ್ ಆಗದೀವಿ. ಸೋಮವಾರ ಸಾಯಂಕಾಲದ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಎಂಡ್ ಆಗುತ್ತೋ, ನಾಳೆ ಮತ್ತೆ ಕಂಟಿನ್ಯೂ ಆಗಿ ವ್ಲಾಗ್ ಮಾಡ್ತೀನಿ ಗೊತ್ತಿಲ್ಲ. ಸೊ ವ್ಲಾಗ್ ಅಂತ ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಸಾಯಂಕಾಲ ನೋಡ್ರಿ ಫ್ರೆಂಡ್ಸ, ಮಲೆ ಗುಡಿಗೆ ಹೋಗಿ ತುಪ್ಪ ದೀಪ ಹಚ್ಚಿ ಬಂದೆ. ತುಂಬ ದಿವಸದ ಮ್ಯಾಗ ಹೋಗಿದ್ದೆ ಇವತ್ತು. ಊರ್ಲಿಂದ ಬಂದ್ಮ್ಯಾಗ ಇದೇ ಮೊದಲು ಹೋಗಿದ್ದೆ. ಸೊ ಬರ್ರಿ ಇವಾಗ ಹಾಗೇನೆ ಫ್ರೆಂಡ್ಸ, pement ನನಗೆ ಆಗೈತ್ರಿ ಫ್ರೆಂಡ್ಸ. ಅದು ಎಷ್ಟು ಆಗೈತೆ ಅಂತೇಳಿ ನಿಮ್ಗೆ ಸಪ್ರೇಟಾಗಿ ಬ್ಲಾಗ್ ಮಾಡಿ ಹಾಕ್ತೀನಿ. ನನ್ನ ಮಕ್ಕಳು ಭಾಳ ದಿವಸ ಈ ಮನೆಗೆ ಬಂದ್ಮೇಲೆ ನಾವು D. Martಗೆ ಹೋಗೇ ಇಲ್ಲ. ಸುಮಾರು 1.5 ವರ್ಷ ಮ್ಯಾಗ ಆಗ್ತಾ ಬಂತು. ನನ್ನ ಮಕ್ಳಿಗೆ D. Mart ಅಂತಂದ್ರೆ ಒಂಥರ ಅಮೇರಿಕಕ್ಕೆ ಹೋಗಿ ಬಂದಿರೋಂಥ ಫೀಲ್ ಮಾಡ್ತಾರೆ. ಸೊ ನಾವೇನೇ ಮಾಡಲ್ಲಕ್ಕ ಮಕ್ಳಿಗೋಸ್ಕರನೇ ಮಾಡ್ತೀವಿ. ಸೊ ನಾನು ಬಜೆಟ್ ಫ್ರೆಂಡ್ಲಿ ಮಕ್ಕಳಿಗೆ D. Mart ಕರ್ಕೊಂಡು ಹೋಗಿ ಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಹೋದ್ರಂತ್ರೂ 2000 3000 ಬಿಲ್ ಇರ್ದ ಆಗಂಗಿಲ್ಲ. ಬಟ್ ಅಷ್ಟೊಂದೇನು ಬಿಲ್ ಮಾಡ್ಸಂಗಿಲ್ಲ ಫ್ರೆಂಡ್ಸ. ಅವ್ರಿಗೂ ಹೋದಂಗೆ ಖುಷಿಯಾಗಿರ್ಬೇಕು, ನನಗೂ ಅಮೌಂಟ್ ಸ್ವಲ್ಪ ಅಂದ್ರೆ ನನಗೆ ವರ್ತ್ ಅಂತ ಅನಿಸಿರ್ಬೇಕು ಅಷ್ಟೇ. ಅದು ಇದು ತೊಗೊಳೋದೇ ಆಗ್ಬಿಡ್ತದೆ D. Martಗೆ ಹೋದ್ರೆ, ಗೊತ್ತಿಲ್ಲ. ನನ್ನ ಬಜೆಟ್ 1000 ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೆಚ್ಚು ಕಮ್ಮಿ 1000 1500, ಮಕ್ಕಳಿಗೆ 1000 ಅಷ್ಟೇ ಅಂತ ಹೇಳೀನಿ. ಅಲ್ಲಿ ಹೋದ್ಮ್ಯಾಗ ಒಂದು ನಾ 500 ರೂಪಾಯಿ ಎಕ್ಸ್ಟ್ರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಮೌಂಟು ಕೂಡ ತೊಗೊಂಡಿದ್ದೀನಿ. ಮಕ್ಕಳಿಗೆ ನನ್ನ ಕಡೆಯಿಂದ ಇದು ಒಂಥರ ಟ್ರೀಟನೇ ನಮ್ಗೆ. ಹಂಗೆ ಲೆಕ್ಕಕ್ಕೆ ತೊಗೊಳಕ್ಕೆ ಹೋದ್ರೆ ಅವ್ರಿಗೆ ಒಂಥರ ಖುಷಿ. ಸೊ ಬರ್ರಿ, ಹೋಗಿ ಬರೋಣ ಅಂತ. ಅಲ್ಲಿ ಆದ್ರೆ ವಿಡಿಯೋ ತಗೊತೀನಿ. ಓಕೆ, ಈ ಕಡೆ ಏ तिकडून नको, तिथं असते सोडा, आत असते.
ನಾ ಅವನಿಗೆ ಏನು ಹೇಳ್ದೆ? ನಾನು ಹೆಂಡತಿ 500 ಕೊಡ್ತಾಳೆ, ನಾ 1000 ರೂಪಾಯಿ ಕೊಡ್ತೀನಿ.
ನಡ್ರಿ.
ಕೊಡವ್ ನಾನೇ ಇದಿಲ್ಲ 15,000 ರೂಪಾಯಿ.
ಅಲ್ಲಿ ಬಾಗ್ ಚಲೋ ಅದು.
ಮತ್ತು ನಿಂದ ಏನ್ ಇದ್ದುದು ನೀನು ಬಲ್ಲಿ ಇಟ್ಕೋ. ನಾನು ನಿಂಗೆ ಬೇಡಲ್ಲ, ನಿಂಗೆ ಹಂಗೆ ಅನ್ಸಿರ್ಬೇಕು, ನಾ ಬೇಡಲ್ಲ.
ನಡಿ, ಚೆನ್ನಾಗಿದೆ ನಡಿ.
ನಾನು ನಿಂಗೆ ಬೇಡಲ್ಲ ಯಾವ.
ನನ್ನ ಮಕ್ಕಳ ಕನಸು ಭಾಳ ಆಗೈತ್ರಿ ಇದು. ಅವ್ರು ಅದು ಇದು ಬೇಡೋರಲ್ಲ, ಕಾಡೋರಲ್ಲ. ನಾನು ಹೆಂಗಿರ್ತೀನೋ ನನ್ನ ಥರನೇ ಸಾದಾ ಸಿಂಪಲ್ಲಾಗಿರ್ತಾರೆ. ಮನ್ಯಾಗ ಏನು ಮಾಡಿದ್ದು ರುಚಿಯಾಗಿರುವಂಥ ಶುಚಿಯಾಗಿರುವಂಥ ಅಡುಗೆನ ಇಷ್ಟಪಟ್ಟು ತಿಂತಾರೆ. ಕೆಲವು ಜನ ಮಕ್ಕಳನ್ನ ನೋಡ್ತೀನಿ ನಾನು. ಬಟ್ ಹಂಗೆ ನೋಡೋಕೆ ಹೋದ್ರೆ ಏನೂ ಅವರು ಕಾಡೋದು ಬೇಡೋದು ಮಾಡಲ್ಲ. ಸಣ್ಣ ಪುಟ್ಟ ಕಿಡಿಗೇಡ್ತನ ಮಾಡ್ತಾರೆ. ನಾವಾಗೆ ತಿಳಿದು ತಂದೆ ತಾಯಿ ಆದ್ಮ್ಯಾಗ ಮಕ್ಕಳದು ಒಂದು ಅವ್ರ ಭಾವನೆಗಳಿಗೆ ಸ್ಪಂದಿಸೋದು ನಮ್ಮ ಕರ್ತವ್ಯ ಆಗಿರ್ತದೆ. ನಾವು ಮಾಡೋದು ಮಕ್ಳಿಗೋಸ್ಕರ, ಫ್ಯೂಚರ್ಗೋಸ್ಕರ. ಸೊ ಇವಾಗಿಂದ ಅವ್ರದ್ದು ಕನಸುಗಳನ್ನು ಹೊಡಿಬಾರ್ದು. ಈ ಉದ್ದೇಶದಿಂದ ಮಕ್ಳು ಕರ್ಕೊಂಡು ಬಂದೀವಿ. ಖುಷಿ ಆಗತ್ತದ ನೋಡ್ರಿ ಫ್ರೆಂಡ್ಸ. ಬರ್ರಿ D. Martಗೆ welcome ಅಂತ ಹೇಳ್ತೀನಿ.
सरक पप्पा.
हम्म.
खेळणी घ्यायचं.
तू तुझं पुढं बघ, मला पप्पा म्हणू नको. पुढं तुझं बघ, तिकडं तिथं बघ रे. तुला सांगायला ना पहिले, तेवढंच ऐकत जा. शानपण करत जाऊ नाही.
नाटके करू नको तर कशाला आला तेवढं. ए, मला घेऊन जा. ते केचप सॉस घे, केचप सॉस. ते तर 100 कर.
तिथं बघ जरा, कर म्हटलं तुला लक्ष.
ते घे ग.
घे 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 नाही तर मम्मी गेल्यावर तुला लई वरते.
चल.
घेऊन चाल. पप्पा मोठ्या पावडर बघायला त्या.
पैसे तरी लागते. आय काय म्हणतो? Happy new year.
हां.
दर दर ग.
मुंडे हा.
हा हा,
कर म्हणल्यावर करत नाही तुला घरी चल
नाही, टक्का धरला
आता सुरू झाले तुमच्या.
करू ते मम्मीकडनं. गप आयतं बसला आला काय
असं का? हा, बरं आहे का तुम्ही? बीसी फ्रेंड आहे आमची आंटी. येते हा, या.
हा हो.
मम्मी इथं कर म्हणल्यावर बी करे ना तिथं कर.
हा, त्याने असंच म्हणते.
तुझं काय 100 रुपये तुला घेत नाही पिल्या तुला.
का
तर मला चालवाना पण नाही एवढा धबाड्या बसला इथं करायला येत नाही तुला.
तू धबाडी आहे.
मम्मी मी आता मला चालवायला पण येत नाही. कोण करायचं?
पप्पाला दे, पप्पा करतात.
हा लय करतात त्यांनी.
नाही, दिवा लावते माहिती आहे.
हे किती मोठी मोठी आहे बघा पप्पी.
तिकडे तरी काय नाही.
पावडर काय घेऊन काय करता हो? घरात एक डब्बा आहे की
काय मग
बाप ते
हे राहू दे इथं,
पावडर घेतले.
घेऊन
मी नंतर ना वेगळं करतो ते हिशोब माझा. चला.
ते घेऊन काय करता म्हणते ते.
ಅದೇದಕ್ಕ?
इरले पावडर खलास घ्या.
इडू पिल्ल्या तू सगळंच
हे पप्पा ऑर्डिनरी घेतले घेतले घेतले.
इकडं हाय गप्प इथं हाय.
मी जेव्हा तुला घेऊन जातो D. Martला आणतो, तेव्हा तुला पाहिजे ते देतो. शांतन कर नको. तुला जर ऐकायचं असेल तर ऐक, नाहीतर मग मी मोर तर आणला तयार नको.
ನಿನ್ನೆ ನಾನು ಒಂದು 13 ವರ್ಷದ ಅನುಭವದ ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್, ಮದುವೆ ಆಗಿದ್ದು. ಅದರೊಳಗೆ ನಾನು ಏನೂ 1% ಕೂಡ ಏನೂ ಹೇಳ್ಕೊಂಡಿಲ್ಲ. ಬಟ್ ಅಷ್ಟೇ ವಿಡಿಯೋಕ್ಕೇ ತುಂಬ ಜನ ಭಾಳ ಕಮೆಂಟ್ ಹಾಕಿರಿ. ಭಾಳ ದಿವ್ಸದ ಮ್ಯಾಗ ಆ ವಿಡಿಯೋಗೆ ಅಷ್ಟು ಕಮೆಂಟ್ ಬಂದಿದ್ದಾವೆ. ನೋಡಿದವರೆಲ್ಲರೂ ಕೂಡ ತುಂಬ ಅರ್ಥ ಮಾಡ್ಕೊಂಡವ್ರು ಇದ್ದೀರಿ. ನಿಮ್ಮ ಭಾವನೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿರಿ. ಎಲ್ಲರಿಗೂ thank you so much. ಎಲ್ಲ ಹೆಣ್ಮಕ್ಳ ಜೀವನ ಒಂದೇ ನಮೂನೆ ಇರೋಂಗಿಲ್ಲ, ಎಲ್ಲರ ಲೈಫನ್ನು ನಾವು ಅಂದ್ಕೊಂಡ ರೀತಿಯಾಗಿ ಇರೋಂಗಿಲ್ಲ. ಸೊ ಇಲ್ಲಿ ಬಂದೀವಿ, ಒಂಚೂರು ವಿಡಿಯೋ ಮಾಡಿಕೊಡು ಅಂದ್ರೆ ಮಕ್ಕಳು ಹಾಗೆ ಮಾಡ್ತಾರೆ. ಗಂಡ ಅಂತೂ ಮೊದಲೇ ಮಾತ್ರ ನೀವು ನೋಡಿರಿ ಅವ್ರು ಹೆಂಗೆ ಅದಾರ ಹೆಂಗಿಲ್ಲ ಅಂತೇಳಿ ಬ್ಲಾಗ್ದಾಗ. ಸೊ ಟೆಕ್ನಿಕಲಿ ನನಗೆ ಹೆಲ್ಪ್ ಮಾಡೋದು ಬೇಡ, ಬಟ್ ನನಗೊಂದು ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆದರೂ ಕೂಡ ಮಾಡ್ಬೋದು. ಬಟ್ ಅದು ಕೂಡ ನನಗೆ ಸಿಗಂಗಿಲ್ಲ ಒಂದೊಂದು ಟೈಮ್ದೊಳಗೆ. ಇರಲಿ, ನಾನು ಅದನ್ನು ಮನ್ಸಿಗೆ ಹಚ್ಕೊಳ್ಳಾರ್ದೆ ಇರಲಿ, ಮಾಡ್ತೀನಿ, ಮುಂದೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭರವಸೆ ಒಳಗೆ ಹೊಂಟೀನಿ. 79 ರೂಪಾಯಿಗೆ ಒಂದು ಟಿ ಶರ್ಟ್ ಅಂತ್ರಿ, ಕಲರ್ ಚೆನ್ನಾಗಿತ್ತು. ಪಿಲ್ಲಿಗೆ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ನೋಡೋಣ ನೆಕ್ಸ್ಟ್ ತೊಗೊಂಡ್ರಾಯಿತು. ಸೊ ಇವಾಗ ಇತ್ತೀಚೆಗೆ ಹೊಸ ಹೊಸ ಸ್ವಲ್ಪ ಸಂಸಾರಕ್ಕೋಸ್ಕರ ಆ್ಯಡ್ ಮಾಡ್ಕೊಂಡಿನಿ. ಅವು ಏನಂತೇಳಿ ನೆಕ್ಸ್ಟ್ ಬರೋ ಲಾಗ್ದಾಗ ನೀವು ನೋಡ್ತಾ ಇರಿ. ನನಗೆ ಯಾರು ಸಂಸಾರಕ್ಕೆ ಇದೇ ಮಾಡು ಅದೇ ಮಾಡು, ನೀನು ಹೀಗೆ ಮಾಡು ಹಂಗೆ ಮಾಡು ಅಂತ ಹೇಳ್ಕೊಡೋರಿಲ್ಲ. ಬಟ್ ನನಗೆ ಏನು ಸಿಚುವೇಶನ್ ಬರುತ್ತಲ್ಲ ಅದರಿಂದ ನಾನು ಕಲ್ತು ತೊಗೊಂಡು ಮುಂದೆ ಹೊಂಟೀನಿ. ಹಿರಿಯರ ಒಂದು ಮಾರ್ಗದರ್ಶನ ಅಂದ್ರೆ ಅವರು ಕಷ್ಟಗಳದ್ದು ಅವ್ರ ಅನುಭವಗಳನ್ನು ಕೇಳ್ಕೊತ ಕೇಳ್ಕೊತ ನನಗೂ ಒಂದು ಜೀವನದೊಳಗೆ ಅವ್ರ ಅನುಭವದಷ್ಟೇ ನನಗೂ ಅನುಭವ ಆಗೈತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯವ್ರ ಹತ್ರ ಕುಂದಿರ್ತೀನಿ, ಒಳ್ಳೆ ಮಾತುಗಳನ್ನ ಕೇಳ್ತೀನಿ. ಅದರಿಂದ ನನಗೆ ಎಲ್ಲೋ ಒಳ್ಳೆ ರೀತಿಯಾಗಿ ನನ್ನ ಗಂಡನ ಹೆಂಗೆ ಮುಂದೆ ಸ್ಟ್ಯಾಂಡ್ ಮಾಡ್ಬೇಕು, ಮಕ್ಳಿಗೆ ಹೆಂಗೆ ಒಳ್ಳೆ ಭವಿಷ್ಯ ರೂಪಿಸ್ಬೇಕು, ನಾಲ್ಕು ದುಡ್ಡು ಹೆಂಗೆ ಉಳಿಸ್ಬೇಕು, ಸಾಲ ಹೆಂಗೆ ಹರ್ಕೋಬೇಕು, ಇದೇ ವಿಚಾರದೊಳಗನೆ ನಾನು ಇವಾಗ ಟೈಮನ್ನು ಕಳೀತಾ ಇದ್ದೀನಿ.
पप्पा पिल्लू सारखं मी एक घेते.
ಹೇಗೆ ನಿಮ್ಮವ್ವ?
हा, मग दुसरं घेऊ का?
हे घे.
काउंटरला ये फक्त. इकडून गेटमधून आले आले पहिल्यांदा पहिल्यांदा एंट्री करून ना तिकडं.
ए, तुझं बी घेतलंय बघा.
960.
अजून काय घ्यायचं काय? अजून लेवल करायचे का पैसे? घ्या अजून.
नाही, नको.
आईस्क्रीम खावा का खावा.
ठीक आहे का तो.
हे कशाला घेतली सांगू?
व्हाईट तर हे, ग्रीन तर घे, कुठलं घ्यायचं घे.
बापरे सानू, नाही बाबा, हे असं उगीचच लई करतेस.
चेष्टा काय करतो रे?
हे नको असेल तर हे तर कॅन्सल कर बाकीचं. खरंच सांगते मी, लई बाबा उघडे. कलर जाऊ दे ग, पण वयाचं कोणतं होऊ लागत नाही तर.
डोनर.
तुझं तुझं हे पैसे. असं तर लई एकदा म्हणले काही दिली नाही, यावेळेस घेणारच.
कुठं 7 रुपये ऑनलाईन करताय सेट? घ्या ना, 100ची नोट द्या की, एवढा काय विचार आता काय 7 रुपये
हजार रुपये जास्त आहे का सानू? हे खूप झाले यावेळेस. जरा तर तू माणुसकी दाखवतो.
घ्या की मग.
ऑलरेडी या महिन्यात तुझं किती हे लागत नाही तर कसं पुढच्या महिन्यात घे ना. आता खर्च कमी होऊन पुढच्या महिन्यात.
ಇದು ಬಜೆಟ್ ಇದರಿಂದ ಮಾಡ್ತಿರುವಂಥ D. Mart shopping ಎಲ್ಲ ನಮ್ಮದು ಎಲ್ಲಿವರೆಗೂ ಬಂತು ಏನು ಅಂತೇಳಿ ನಾವು ಕಂಟಿನ್ಯೂ ಆಗಿ ಬ್ಲಾಗನ್ನು ನೋಡಿರಿ, ನಿಮ್ಗೂ ಕೂಡ ಗೊತ್ತಾಗ್ತದೆ ಫ್ರೆಂಡ್ಸ. ಇವಾಗ ಬಿಲ್ ಮಾಡೋಕೆ ನಿಂತಿದ್ದೀವಿ ನೋಡಿರಿ. ಸೊ ಮಕ್ಳಿಗೆ ಏನೇನು ಬೇಕಾ ಅವ್ರಿಗೆ ಖುಷಿ ಆಗೋ ರೀತಿ ಐಟಮ್ಸನ್ನು ತೊಗೊಂಡಿದ್ವಿ. ಇದು ನಮ್ಗೆ ದೊಡ್ಡ ಖುಷಿ ಕೊಡ್ತೈತಿ, ನನ್ನ ಮಕ್ಳಿಗಂತೂ ಭಾಳ ದೊಡ್ಡ ಖುಷಿ ಕೊಟ್ಟೈತಿ. ಸಾಕು ಅಷ್ಟೇ, ನಂಗೆ ಸಮಾಧಾನ ಐತಿ. ನಾನು ಮಾಡೋದು ನನ್ನ ಮಕ್ಕಳ ನನ್ನ ಗಂಡನ ಖುಷಿಗೋಸ್ಕರ. ಅವರೇ ಖುಷಿಯಾಗಿರ್ತಾರಂದ್ರೆ ನನಗೆ ಭಾಳ ಹೆಮ್ಮೆ ಅಂತ ಅನಿಸ್ತೈತಿ. ನಾನು ಮಾಡುವಂಥ ಈ ಒಂದು ಯೂಟ್ಯೂಬ್ ಕೆಲಸ ನನಗೆ ಭಾಳನೇ ಭಾಳನೇ ಜೀವನದೊಳಗೆ ಸಾಕಷ್ಟು ತಿಳ್ಕೊಳೋದಕ್ಕೆ ನನಗೆ ಬೇಕು ಬೇಡಗಳನ್ನ ಈಡೇರಿಸ್ಕೊಳಕ್ಕೆ ಸಾಧ್ಯ ಆಗೈತಿ. ಸೊ ಮನೆಯಿಂದ ಚೀಲ ತಂದಿರಲಿಲ್ಲ, ಇಲ್ಲಿದೆ ತೊಗೊಂಡ್ವಿ. ಫಸ್ಟ್ ಬಿಸ್ಕಿಟ್ ಇಡಬೇಡ್ರಿ ಅಂತ ಹೇಳತ್ತೀನಿ ಯಜಮಾನ್ರಿಗೆ, ಮತ್ತು ಬಿಸ್ಕಿಟ್ ಇಡಾಕತ್ತಾರ, ಅವರೇ ಪ್ಯಾಕ್ ಮಾಡಾಕತ್ತಾರ ನೋಡ್ರಿ. ಬಿಲ್ ಕೊಟ್ಟೆ, ಖುಷಿ ಆಗತ್ತದ ನನಗಂತೂ ಕೂಡ. ನಾನು ಎಷ್ಟೋ ಕಷ್ಟಪಟ್ಟು ಮಾಡ್ತೀನಿ ಅಂತಂದ್ರೆ ಈ ಥರದ್ದೇನೋ ಮನೆಗೋಸ್ಕರ ಖರ್ಚು ಮಾಡ್ತೀನಲ್ಲ, ಅದರಂಥ ನೆಮ್ಮದಿ ಅದರಂಥ ಸಮಾಧಾನ ಮತ್ತು ಯಾವುದು ಕೊಡೋಕ್ಕೆ ಸಾಧ್ಯ ಆಗಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಬಿಲ್ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ ಹೋಗ. ಈ ವಿಡಿಯೋ ನನ್ನ ಒಂದು ಕಷ್ಟದ ಪ್ರತಿಫಲವಾಗಿ ನೀವು ಈ ಥರದ್ದು ಒಂದು ವಿಡಿಯೋ ನೋಡಿದಾಗ ನಿಮ್ಗೆ ಹೆಂಗೆ ಅನಿಸ್ತೈತಿ, ನನ್ನ ಬಗ್ಗೆ ನಿಮ್ಗೆ ಅಭಿಪ್ರಾಯ ಏನು ಅನಿಸ್ತೈತಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ಖಂಡಿತವಾಗ್ಲೂ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ.
हा. मराठीमध्ये हे झालं. किती? 15.
ಹಾಗೇನೆ ಹೊರ್ಗಡೆ ಬಂದ್ವಿ. ಇಲ್ಲೇ ಮುಂದ್ಗಡೆ ತಿನ್ನಕ್ಕೆ ಸ್ವಲ್ಪ ಅಂಥದ್ದು ಇಂಥದ್ದೇನೂ ಕಾಣಿಸ್ಲಿಲ್ಲ. ಹಾಗಾಗಿ ಐಸ್ ಕ್ರೀಮ್ ಆದರೂ ತಿಂದ್ರಾಯ್ತು ಅಂತ ಹೇಳಿ ಥಂಡಿದಿಂದಾಗ ಐಸ್ ಕ್ರೀಮ್. ಬಟ್ ಆ್ಯಕ್ಚುಲಿ ಏನು ಅನ್ನಿಸ್ಲಿಲ್ಲ ರೀ, ಖುಷಿ ಆಯ್ತು ನಮಗಂತೂ. ಕೆಲವೊಮ್ಮೆ ನೆಗಡಿ ಬರೋ ಚಾನ್ಸ್ ಭಾಳ ಇರ್ತೈತಿ, ಬಟ್ ಆ ಥರದ್ದೇನೂ ಆಗಲಿಲ್ಲ. ತುಂಬ ಜನ ತೊಗೊಳಕತ್ತಿದ್ರು, ಹಾಗಾಗಿ ಐಸ್ ಕ್ರೀಮ್ ಆದರೂ ಕೊಡಿಸ್ರಿ ಅಂದ್ವಿ ಯಜಮಾನ್ರಿಗೆ. ಬಟ್ ಇವತ್ತು ಹೊರಗಡೆ ಬಂದಿದ್ದೀವಲ್ಲ ಫ್ರೆಂಡ್ಸ, ನೀ ಕರ್ಕೊಂಬಂದಿ ಅಂದ್ರೆ ಎಲ್ಲ ಖರ್ಚು ನಿಂದೆ ಅಂತೇಳಿ ಕಾಲು ಎಳಿತಾ ಇದ್ರು ಯಜಮಾನ್ರು. ಅವ್ರಿಗೆ ಈ ಥರ ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇರ್ತಾರೆ. Shopping
जवळ टाका.
ವರ್ ಕರ್ಕಿದ್ರ ಹಾತ ದಿಸ್ಲ ದಿಸ್ಲ. ಇದು ನೋಡೋರಿಗೆ ಪ್ರತಿ ಸರಿ D. Mart ಗೆ ಹೋಗೋರಿಗೆ ಅವಾಗವಾಗ ಶಾಪಿಂಗ್ ಮಾಡೋರಿಗೆ ಇದೇನು ದೊಡ್ಡ ವಿಷಯ ಆಗದೇ ಇರ್ಬೋದು, ಬಟ್ ನನಗಂತೂ ಭಾಳ ದೊಡ್ಡ ಖುಷಿ ನೋಡ್ರಿ.
थांब अबे थांब.
ಮಗ ಅಂತೂ ಐಸ್ ಕ್ರೀಮ್ ತೊಗೊಂಡು ಬಂದ ನೋಡ್ರಿ. ಸೊ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಹೆಂಗೆ ಅನಿಸ್ತದ ನನಗೂ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗ್ತದೆ. ನಮ್ಮ ಯಜಮಾನಪ್ಪಗೆ ಈ ಥರದ್ದೆಲ್ಲ ಸೇರಂಗಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಅವ್ರ ಬಾಯಿನೇ ಫ್ರೀ ಇರಂಗಿಲ್ಲ, ಅಷ್ಟು ಬಿಜಿ ಇರ್ತಾರೆ ಎನಿ ಟೈಮ. ನಮ್ಗೆ ಈ ಥರದ್ದು ಖುಷಿ ಕೊಡ್ತೈತಿ. ಮೂರು ಜನ ಐಸ್ ಕ್ರೀಮ್ ಹಿಡ್ಕೊಂಡು ಒಂದು ಮಸ್ತಾಗಿರುವಂಥ ಫೋಟೋವನ್ನು ತಗೊಂಡ್ವಿ. दिले की दोनू दिले की तुझा हात ए ನಿನ್ ಕೈಯಾಗಿದ್ದಲ್ಲ ಅಡ್ಡು ಈ ಕಡೆ ಬಗ್ ಪಿಲ್ಯ.
माझं एकच आहे माझ्याकडं. कुठे आहे दोन?
ಮನೆ ಸುತ್ತಮುತ್ತ ಒಂಚೂರು ಕೆಲಸ ನಡ್ದವ್ರಿ. ವಿಡಿಯೋ ಎಡಿಟ್ ಮಾಡುವಾಗ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಇತ್ತು. ಏನಾದರೂ ಸ್ವಲ್ಪ ಇರಿಟೇಷನ್ ಆದ್ರೆ ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿರಿ. ನೋಡ್ರಿ ಫ್ರೆಂಡ್ಸ, D. Mart shopping ತರ ಆಯಿತು. ಸೊ ಶಾಪಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ. ಏನೇನೆಲ್ಲ ಮಾಡಿದ್ವಿ ಅಂತೇಳಿ ಮನೆಗೆ ಹೋದ್ಮ್ಯಾಗ ಬ್ಲಾಗನ್ನು ಮತ್ತೆ ಮಾಡ್ತೇನೆ. ಏ ಹಳು ಫ್ರೆಂಡ್ಸ, ಈ ಕಡೆ ಬಾ, ಈ ಕಡೆ ಬಾ.
तिकडं जा तू.
ದಮ್ರಿ.
ओक ओक ते ते तू काढ काढ, बरोबर आहे ते.
ಏ ಫ್ರೆಂಡ್ಸ, ನಾವ್ ಈ ಸದ್ಯಕ್ಕೆ D. Mart ಹೋಗಿ ಏನ್ ತಗೊಬಂದ್ವಿ ಅಂತ ತೋರಿಸ್ತೀವಿ. ಭಾಳ ದಿವಸದ ಹೋಗಿವಿ. ಮಕ್ಳಕ್ಕಿಂತ ಖುಷಿ ನನಗ ಆಗೈತಿ, ನನಕಿನ್ನ ಖುಷಿ ಮಕ್ಳಿಗೆ ಆಗೈತಿ. ಇವನಿಗೆ ಭಾಳ ಈಗ ನೋಡ್ರಿ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಬಂದ್ ಕೂತಾನ. ನಾವ್ ಏನ ತಂದೀವಿ ಅಂತ ತೋರಿಸ್ತಾನಂತ. ನಾವು ಬಜೆಟ್ ಫ್ರೆಂಡ್ಲಿ ಮಾಡ್ಕೊಂಡ್ವಿವೋ ಏನ್ ಬಜೆಟ್ಕಿನ್ನ ಜಾಸ್ತಿ ಆಯ್ತೋ, ಸೊ ನಿಮ್ಗೆ ಹೇಳ್ತೀನಿ. ಪೌತಿ ಪಪ್ಪ ಮಲ್ಯದ
त्यांना दिले की.
नाही मम्मी.
ಇಲ್ಲ, ನನ್ನ ಬಲ್ಲಿ ಐತಿ. ಆ ಪರ್ಸ್ ತೊಗೊಂಬ ಪಾಪು, ನನ್ನ ಪರ್ಸ್ ಐತಿ ನೋಡಿ, ಅದ್ರಾಗ ಪಾವತಿ ಐತಿ ನೋಡಿ, ತೊಗೊಂಬ.
पिलू पर्स.
ಸೊ ಪಾವತಿ ಆಮೇಲೆ ತೋರಿಸ್ತೀನಂತ.
कुठे मम्मी?
ಏ ನೀ ತಗೊಂಬಂದಿಲ್ಲ, ಪರ್ಸ್ ಎಲ್ಲೈತಿ?
काय तिथं.
ತೊಂಬೋ. ಚಾಲು ಮಾಡ್ದಿ, ತೋರಿಸ್ಪಿಲ್ಲ.
थांब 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 थांब, एक एक उघडा.
सॉस.
ವಿಡಿಯೋ ಮಂದಿ ದಾಕೋ.
Ketchup sauce.
ಹಾಗೆ ಇನ್ನೊಂದು ಹೇಳ್ಬೇಕು ಅಲ್ಲ, ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಭೇಟಿಯಾಗಿದ್ರು. ನಾವು ಈ ಕಡೆ ಬರೋ ಅರ್ಜೆಂಟ್ನೊಳಗ ಮಾತಾಡ್ ಬಂದ್ವಿ. ನನಗೆ ಅಲ್ಲಿ ತಲೆಗ ಬರ್ಲಿಲ್ಲ. ಸೊ ವಿಡಿಯೋನಾದ್ರೂ ಮಾಡಕ ಅವಕಾಶ ಅಂದ್ರೆ ವಿಡಿಯೋ ಮಾಡ್ಕೋಬೋದೇನ್ರಿ ಸಿಸ್ಟರ್ ಅಂತೇಳಿ ನನಗೆ ಒಂದು ಫೋಟೋ ಸಮೇತ ತಗೊಂಬರ್ಲಿಲ್ಲ. ಅಯ್ಯೋ, ಗಡ್ಬಡ್ದಾಗ ಹಿಂಗೆ ಬಂದ್ಬಿಟ್ಟು ನೋಡ್ರಿ ಫ್ರೆಂಡ್ಸ.
गोल्ड.
ನೀವು ವಿಡಿಯೋ ನೋಡತ್ತಿದ್ರೆ ನನ್ಗೆ ಕಮೆಂಟ್ ಮಾಡಿ ಸಿಸ್ಟರ್, ನಂಗೆ ತಲೆಗೆ ಬರ್ಲಿಲ್ಲ ಅಲ್ಲಿ ವಿಡಿಯೋ ಮಾಡ್ಕೋಬೇಕಂತೇಳಿ. ವಿಡಿಯೋ ಮಾಡ್ಕೊಂಡೆ, ನೀವು ಬಂದ್ಮೇಲೆ ಮಾತಾಡಕತ್ನ್ಯಾಗ ಹಂಗೆ ಅವ್ರ ಮಾತಿನ ಅರಿನೊಳಗೆ ಅದ್ರಾಗ ಯಜಮಾನ್ರು ಬಂದು ನಿಂತ್ಬಿಟ್ರಲ್ಲ, ಹಂಗೆ ಬಂದೆ. ಸೊ ಒಂದ್ಸರಿ ಮನೆಗೆ ಬರ್ತೀನಿ ಅಂತ ಹೇಳ್ಯಾರ ಅವರು ಜ್ಯುವೆಲರಿ ತೊಗೊಳಕ. ಸೊ ಬಂದ್ರೆ ವಿಡಿಯೋ ಕೇಳಿ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ಫ್ರೆಂಡ್ಸ್. ಪಟ್ ಪಟ್ ತೋರಿಸು,
Good day.
मी
ನೀ ಮಾತಾಡಿ ಹೇಳಿ ತೋರಿಸು. ಮೂಗ್ ಬಸಮ್ಮ ಕುಂದ್ರಬೇಡ ನೀನು. ಏನದು?
चिप्स.
ಹ್ಞೂ, ಜೋರಾಗ ಹೇಳು.
चिप्स. गोल्ड.
पार्लेची गोल्ड.
कधी कधी गोल्ड पण म्हणते. चॉकलेट चॉकलेट चॉकलेट.
जोरात सांग.
जॅम.
ಹ್ಞೂ, ಡಾಬಾರಣಿ ಇದು ನನ್ನ ಸಂಬಂಧ. ಹ್ಞೂ, ಯಪ್ಪ, ಇದು ಪುಳಿಯೋಗರೆ ತೊಗೊಂಬಂದೀನಿ ಫ್ರೆಂಡ್ಸ್. D. Mart ಸಿಗುತ್ತೆ ರೀ ನೋಡ್ರಿ ಪುಳಿಯೋಗರೆ, ಸೇಜ್ವಾನ್ ಚಟ್ನಿ, ಇವೆರಡು ಕಾಚಿನ ಅದಾವ್ರಿ.
शेजवान चटणी.
ಮತ್ತು ಕುರ್ಕುರೆ, ದಿದ್ದಿಸ ಕುರ್ಕುರೆ,
कुरकुरे दिदीचं.
टेडे मेडे.
ಆಮೇಲೆ ಜಿಮ್ ಜಾಮ್
हे मी घेतलं.
जिमजॉम.
ಬಿಸ್ಕೆಟ್ ರೀ, ಚೆನ್ನಾಗಿರ್ತಾವು.
मी घेतलं. डेटॉल.
ರಿಫ್ಲೆಕ್ಟ್ ಇದು ಬಾಂಡೆ ತಿಕ್ಕದ್ರಿ ಫ್ರೆಂಡ್ಸ್. ಇದಕ್ಕೆ 110 ರೂಪಾಯಿ ರೀ. ವಿಮ್ ಇತ್ತು, ಅದು ಭಾಳ ಕಾಸ್ಟ್ಲಿ ಇತ್ತದು, ಅದಕ್ಕಂತೇಳಿ ಇದು ತೊಗೊಂಡು ಬಂದೀವಿ. ಚೆನ್ನಾಗಿ ಬರುತ್ತೆ ರೀ ಇದು. ಹಂಗಾಗಿ ಅಲ್ಲಿ ಸಿಂಕ್ ಹತ್ರ ಅದು ಡಬ್ಬಿ ಇಟ್ಟಿನಲ್ಲ, ಅದು ಸ್ವಲ್ಪ ಜಾಸ್ತಿ ಒಂಥರ ಮೆಸ್ಸಿ ಅಂತ ಅನ್ಸಕತ್ತೈತಿ. ಈಗ ಇದನ್ನ ಇಟ್ಟು ಮಾಡೋದು ನೋಡ್ರಿ ಫ್ರೆಂಡ್ಸ್. ಇದು ನೀಟಾಗಿ ಮವ ಇಷ್ಟ ಹಾಕ್ಬೇಕು, ಇದನ್ನ ಭಾಳ ಹಾಕ್ಬಾರ್ದು.
थोडं घालून त्याच्यात पाणी घालून बुर्रा करायचं मग.
ಬುರುಗ್ ಬುರುಗ್ ಮಾಡೋದು ಹಾಕೋದು, ಬುರುಗ್ ಬುರುಗ್ ಮಾಡತ್ನೆ ಒಂದು ಯಾವ್ದಾರ ಬಾಂಡೆ ಗಿಂಡೆ ತೊಗೊಂಡು ಮಾಡೋದು. ಅಲ್ಲಿ ಡಬ್ಬಿ ಇಟ್ಟಿಲ್ಲ ತೆಗೆದ್ಬಿಡಮ್ಮ.
हम्म.
ಬಾಂಡೆ ಒಗ್ಗರಣೆ ಒಗೆಯೋದು ಸಾಬೂನ್ಲಿಂತ ಬಾಂಡೆ ತಿಕ್ತಿದ್ವಿ ರೀ, ಅದಕ್ಕಂತೇಳಿ ಇದನ್ನ ತೊಗೊಂಡ್ ಬಂದೀನಿ ನೋಡ್ರಿ. ಶಿಷ್ಟಿಗೆ ಇದು 2 ತಿಂಗಳು ಬರ್ತಮ, 2 ತಿಂಗಳು ಮ್ಯಾಗ ಬರ್ತ.
हम्म हम्म. तेवढं पण नाही, एक 5 महिने येत आहे.
ಓಕೆ, ಪಿಶ್ ಬೀಜನು ಹೋಗತ್ನೆ ನೆನಪೆ ಆಗಲಿಲ್ಲ, ಹಂಗೆ ಹೋಗಿದ್ವಿ. ಇದಕ್ಕೆ 17 ರೂಪಾಯಿ ಅಂತ, 17 ರೂಪಾಯಿ, <laughs> 17 ರೂಪಾಯಿ.
17.
ಓಕೆ, ಇಷ್ಟೆಲ್ಲ ತೊಗೊಂಡು ಬಂದೀವಿ. ಇದು ಬಜೆಟ್ ಎಷ್ಟಾಗೈತೆ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಂತ ಬರ್ರಿ.
12 रुपये.
ಸಿಕ್ಕಾ ಕೊಟ್ಟಾರ ಎಲ್ಲ ಐಟಮ್ ಕೂಡಿ. ಇಲ್ಲ ಕಾಣ್ಸಕತ್ತದ.
हम्म.
ಎಷ್ಟದ? ಇಲ್ಲ, ಇಲ್ಲೇ ಐತೆ ನೋಡ್ರಿ.
907.
907 ರೂಪಾಯಿ ನೋಡ್ರಿ, ಇಲ್ಲೈತಿ ಬಿಲ್, 907 ರೂಪಾಯಿ. ಮತ್ತು ಇದು ಇದ್ರದ್ದು ರೀ, ಚೀಲದ್ದು 17 ರೂಪಾಯಿ.
907.
ನನಗೆ ಬರೀ 1700 ಬರತೈತಿ. 17 ರೂಪಾಯಿ ಎರಡ್ರದ್ದು ಪಾವತಿ. 907, ಇದೊಂದು 17, 910, 930 ರೂಪಾಯಿ ಆದಂಗೆ ಆಯ್ತು ರೀ.
कुठे असतं?
ನನ್ನ ಬಜೆಟ್ಕಿನ್ನ ಇನ್ನೂ 70 ರೂಪಾಯಿ ಕಡಿಮೆನೇ ಆಗೈತಿ. ಅದೇ ಹೊರಗೆ ಐಸ್ ಕ್ರೀಮ್ ತಿಂದ್ವಿ. ಸೊ 1000 ರೂಪಾಯಿ ನನ್ನ ಬಜೆಟ್ ಇತ್ತು, ಕರೆಕ್ಟಾಗಿ 1000 ರೂಪಾಯಿ. ಈ ಮಕ್ಳಿಗೆ ಏನೇನು ಬೇಕೋ ಎಲ್ಲ ಅದೇ ತೊಗೊಂಡು ಬಂದೀವಿ. ಸೊ ಇದು ಮನೆಗೋಸ್ಕರ ತೊಗೊಂಡು ಬಂದೀನಿ. ಸೇಜ್ವಾನಿ ಚಟ್ನಿನೂ ಕೂಡ ಇಂಪಾರ್ಟೆಂಟ್ ಐತ್ರಿ. ಇವ್ನಿಗೆ ಭಾಳ ಇಷ್ಟ. ಚಪಾತಿ ಅದು ಕೂಡ ಒರೆಸ್ ಕೊಟ್ರೆ ತಿಂತಾನ. ಸಣ್ಣ ತೊಗೊಂಬಂದೀನಿ ರೀ, ದೊಡ್ಡ ತೊಗೊಂಡು ಬಂದಿಲ್ಲ.
हां.
ಸೊ ಮನ್ಯಾಗ ಕೆಂಪು ಚಟ್ನಿ ಮಾಡ್ತಿಲ್ಲ ಅದೇ ಥರದ, ಬಟ್ ಇದ್ರ ಸ್ವಲ್ಪ ಸ್ಪೈಸಿಯಾಗಿ ಇರ್ತದೆ ಇದು, ಹುಳಿ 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 ಗೀತೆ ಅದೆಲ್ಲನೂ ಕೂಡ. ಸೊ ಇದು ನನಗೆ ಡೈಲಿ ಬಿಸಿ ನೀರಿನಾಗ ಹಾಕೊಂಡು ಸ್ವಲ್ಪ ಕುಡಿದ್ರೆ ಆಯ್ತು. ವೇಟ್ ಲಾಸಿಗೆ ಈ ವರ್ಷದಿಂದ ನಂದು ಏಮ್ ಐತಿ, ಹಾಗಾಗಿ ಅದಕ್ಕೆ ತೊಗೊಂಡು ಬಂದೀನಿ. ಇಷ್ಟಂತೂ ಐತಿ ನೋಡ್ರಿ.
उद्या
930 ರೂಪಾಯಿದೊಳಗೆ ಇಷ್ಟೆಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ ರೊಕ್ಕ ಹೋದವು, ಖುಷಿನೂ ಭಾಳ ಐತಿ ನೋಡ್ರಿ. ಒಂದೊಂದು ಸರಿ ಈಗ ನಾವು ಕರೆ ಹೇಳ್ಬೇಕಂದ್ರೆ ನಾವು ಹಳೆ ಮನೆ ಇಲ್ಲೇನು ವಾಡೆದಾಗ ಇದೇ ಮನ್ಯಾಗ ಹಳೆ ವಾಡೆ ಐತಲ್ಲ, 3,500 4,000 ರೂಪಾಯಿ ಬಿಲ್ ಹಾಕಿತ್ರಿ ಫ್ರೆಂಡ್ಸ. ಮತ್ತು ಮನೆ ಸಾಮಾನು ಒಮ್ಮೆ ಬಿಟ್ಟು ಕಾರ್ ಇತ್ತು ಅವಾಗ ನಮ್ಮದು, ಹೋಗಿ ಮಾಡ್ಕೊಂಡು ಬರ್ತಿದ್ವಿ. ಬಟ್ ಅದಕ್ಕಿನ್ನ ಇವಾಗ ಏನೈತೆ ನೋಡ್ರಿ, ಅದು ನನ್ನ ಶ್ರಮದ ದುಡ್ಡಿನಿಂದ ನನ್ನ ಮಕ್ಕಳಿಗೆ ಖುಷಿ ಪಡಿಸ್ತೀನಿ ಅನ್ನೋದು ನನಗೆ ಭಾಳ ಹೆಮ್ಮೆ ಅಂತ ಅನಿಸ್ತದ. ತುಂಬ ಅಂದ್ರೆ ತುಂಬ ಹೆಮ್ಮೆ ಅನಿಸ್ತದ. ಅದಕ್ಕೇನು ಪಾರನೇ ಇಲ್ಲ ಅಂತಾರಲ್ಲ.
आणि दोन किटकॅट चॉकलेट दिले आहे मम्मी.
ಎಲ್ಲ ಕಿಟ್ಕಟ್ ಚಾಕ್ಲೇಟ್ ಹ್ಞೂ ತಿಂದ್ರಿ?
हाय फ्रीजमध्ये.
ತೊಂಬೋಗು. ನಾ ಅದೇ ಅನ್ನಕತ್ತೀನಿ, ಏನೋ ಮಿಸ್ ಹೊಡ್ದೈತಿ ಮಿಸ್ ಹೊಡ್ದೈತಿ ಅಂತೇಳಿ.
मग तर वाटलं की
ಈಕಿಗೊಂದು ಅವನಿಗೊಂದು ಕಿಟ್ಕಟ್ ಚಾಕ್ಲೇಟ್. ಇವೆಲ್ಲ ಮಕ್ಕಳು ಐಟಮ್. ಇವೆಲ್ಲ ಏನು ಸೈಡಿಗೆ ಅದಾವಲ್ಲ, ಇವೆಲ್ಲ ಮಕ್ಕಳು ಇವ ಐಟಮ್ ನೋಡ್ರಿ. ಇಷ್ಟು ಕಾಣಿಸ್ತಾವು 1000 ರೂಪಾಯಿ ನೋಡ್ರಿ. 1000 ರೂಪಾಯಿನೇ ಹಿಡೀರಿ.
मम्मी घट्ट झालंय.
ಓ ತುಂಬ. ಇಷ್ಟು ಐಟಮಿಗೆ 1000 ರೂಪಾಯಿ ನೋಡ್ರಿ. ಬರೀ ಬಿಸ್ಕಿಟ, ಕುರ್ಕುರಿ,
किटकॅट.
ಇಷ್ಟಕ್ಕೆ 1000 ರೂಪಾಯಿ ನೋಡ್ರಿ ಫ್ರೆಂಡ್ಸ. ಸೊ ಇಷ್ಟ ಆಯ್ತು. ನೀವು ಕೂಡ D. Mart ಹೋದಾಗ ಬಜೆಟ್ ನಾವು ಎಷ್ಟು ಅನ್ಕೊಂಡಿರ್ತದೆ ಡಬಲ್ ಹೋಗುತ್ತಾ, ಕಡಿಮೆ ಹೋಗಲ್ಲ. For the first time, last ಟೈಮ್ನು 1000 1500 ರೂಪಾಯಿ ಬಜೆಟ್ ಹಾಕೊಂಡು ಹೋಗಿದ್ವಿ, 2000 ಮ್ಯಾಗನೇ ಆಗಿತ್ತು ಬಿಲ್ಲು, ಹೌದಿಲ್ಲ?
1 kg 1 kg
हम्म.
ಸೊ ಆ ಮನೆಗಿದ್ದಾಗ ಹೋಗಿದ್ವಿ ನಾವು, ಆ ಮನೆಗಿದ್ದಾಗ ಹೋಗಿದ್ವಿ.
Parle-G.
ಓಕೆ, ಈ ಬ್ಲಾಗ ಜಾಸ್ತಿ ಏನು ಇದು ಮಾಡಕ್ ಹೋಗಂಗಿಲ್ರಿ. ಇನ್ನ ಅಲ್ಲೇ ಫ್ರಿಜ್ನಾಗ ಇಟ್ಬಿಡು, ಅಲ್ಲೇ ಇಡು, ತೆಗಿಬೇಡ.
जा पटकन.
20 ಸರಿ ಫ್ರಿಜ್ ತೆಗಿಬೇಡ ನೀನು, ಹೋಗು.
ಫ್ರೆಂಡ್ಸ್, ಜೀವನದಾಗ ಏನೇ ಇರಲ್ಲಕ್ಕ ನಾವು ಖುಷಿಯಾಗಿರ್ಬೇಕು, ನಮ್ಮ ಜೊತೆಗಿರೋರ್ನ ಖುಷಿಯಾಗಿರ್ಬೇಕು. ನಾನು ಯೂಟ್ಯೂಬಿಂದ ದುಡಿಕತ್ತೀನಿ, ನನಗೊಂದು ನಾಲ್ಕು ದುಡ್ಡು ಬರ್ತಾವ ಅಂತಂದ್ರೆ ನಾನು ನನ್ನ ಮನೆಗೋಸ್ಕರ, ನನ್ನ ಗಂಡಗೆ ಹೆಲ್ಪ್ ಮಾಡೋದಕ್ಕೋಸ್ಕರ, ಮಕ್ಳಿಗೆ ಖುಷಿಗೋಸ್ಕರ ಅಂತ ಮಾಡ್ತೀನಿ. ಬಟ್ ಅದ್ರೊಳಗೆ ನನ್ನದು ಅನ್ನೋದು ಒಂದು ಖುಷಿ ಇರ್ತೈತಿ, ಅದ್ರ ಕಡೆನೂ ಜಾಸ್ತಿ ಸ್ವಲ್ಪ ಗಮನ ಕೊಡ್ಬೇಕಾ. ಯಾಕಂದ್ರೆ ಇತ್ತೀಚೆಗೆ ಏನೇನೋ ಏನೇನೋ ಮಿಸ್ ಮಾಡ್ಕೊಂಡಿನಿ ಅನ್ನೋದು ಒಂದು ನೋವು ಕಾಡಕತ್ತ ಬಿಟ್ಟೈತಿ. ಹಾಗಾಗಿ ಆ ನೋವನ್ನ ಯಾಕೆ ನಾನು ಇಟ್ಕೋಬೇಕಾ? ಸೊ ನನಗೋಸ್ಕರನು ನಾನೊಂಚೂರು ಬದುಕ್ಬೇಕಾ, ನಾನೊಂಚೂರು ಎತ್ತಿಟ್ಕೋಬೇಕಾ, ನಾನೊಂಚೂರು ಎಂಜಾಯ್ನು ಮಾಡ್ಬೇಕನ್ನೋದು ಅಂತ ಅನ್ಸಕತ್ತದ. ಸೊ ಹಾಗಾಗಿ ಇನ್ಮೇಲಿಂದ ಬರೋ ಲಾಗ್ದೊಳಗೆ ಒಂದು ಸ್ವಲ್ಪ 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 ನಿಂತು ನೀರಾಗೋದಕ್ಕಿಂತ ಸ್ವಲ್ಪ ಏನಾದರೂ ಮೂವ್ ಆಗ್ತಾ ಇರೋಣ ಅಂತ ಲೈಫಲ್ಲಿ ಬದಲಾವಣೆಗಳನ್ನ ಮಾಡ್ತಾ ಹೋಗ್ಬೇಕು.
ब्लॉन्ड कुरकुरे
ಅತೀ ಎಕ್ದಮ್ ಬದಲಾವಣೆ ಬೇಡ, ಬಟ್ ನನಗೆ ಖುಷಿಯಾಗಿರುವಂಥದ್ದು ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೊತ ನಿಮ್ಮೆಲ್ಲರಿಗೂ ಕೂಡ ನನ್ನ ಲೈಫನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಇಷ್ಟಿತ್ತು ನೋಡ್ರಿ. ನೀವಂತೂ D. Mart ಗೆ ಹೋದ್ರೆ ಬಿಲ್ ಹೆಚ್ಚಾಗಿರ್ತೈತಿ, ಯಾರಿಗದ ಅನುಭವ ಇರ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಬಜೆಟ್ ಫ್ರೆಂಡ್ಲಿನೇ ಆಯ್ತು. ಜೀವನದಾಗ ಬಜೆಟ್ ಹಾಕಿನೂ ಲೈಫನ್ನ ಲೀಡ್ ಮಾಡ್ಬೇಕ್ರಿ. ಇವಾಗ ನಾವಿರುವಂಥ ಪರಿಸ್ಥಿತಿ, ನಾವಿರುವಂಥ ಈ ಸದ್ಯಕ್ಕೆ ಏನೈತಿ ನೋಡ್ರಿ, ಇದು ನಮ್ಗೆ ಎಲ್ಲಾನು ಸ್ವಲ್ಪ ಏನಂತೀರಿ ಲೆಕ್ಕಾಚಾರ ಮಾಡಿ ಸದ್ಯಕ್ಕೆ ಮಾಡ್ಬೇಕಾಗೈತ್ರಿ. ನಮ್ದು ಮನೆ ಸಂಬಂಧ ನಾವು ಒಂಚೂರು ಕೂಡ ತೊಗೊಂಡ್ ರೊಕ್ಕದ ವ್ಯವಹಾರ ಐತಿ, ಅದನ್ನ ನೋಡ್ಕೋಬೇಕಾ. ಮನ್ಯಾಗ ಸಾಕಷ್ಟು ಜವಾಬ್ದಾರಿಗಳು ಅದಾವ. ಪಿಲ್ಲು ಪ್ಯಾಂಟ್ ಹೊಲ್ಸಾಗತ್ತಿಲ್ಲ, ಅದು ಹಂಗೇಕ್ ಮಾಡ್ತೀವಿ ಹುಚ್ಚಗತಿ ಅರ್ಬಿ ತಗದ್ ಬಿಡು.
कपडे करता पिला तू.
ನನಗಂತೂ ಭಾಳ ಖುಷಿ ಕೊಟ್ಟೈತಿ. ನಿನಗ ಸ್ನೇಹ?
हम्म.
ಇವ್ರದ್ದು ಎಷ್ಟು ದಿನದ್ರಿ ಮನೆಗೆ ಬಂದಾಗಿಂದ ಇತ್ತು ಅವ್ರದ್ದು ಆಸೆ. ಏನ್ ದೊಡ್ಡ ಅಮೇರಿಕಕ್ಕೆ ಹೋಗಿ ಬಂದೀವಿ ಅನ್ನಂಗೆ ಮಾಡ್ತಾರೆ D. Mart ಹೋಗೋಣ. ಹೌದಿಲ್ಲ?
तेच आनंद असतंय पहिला पहिला.
ನೋಡ್ರಿ, ನನಗೆ ನನ್ನ ಮಕ್ಕಳು. ಓಕೆ, ಈ ಬ್ಲಾಗನ್ನ ಇಷ್ಟೇ ಎಂಡ್ ಮಾಡ್ತೀವಿ. ಶಾಪಿಂಗ್ ಬ್ಲಾಗ್ ಆಗಿರ್ತೈತಿ ಇದು. ಸೊ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸ್ರಿ.
ए.
ಇರೋದ್ರೊಳಗ ಖುಷಿಯಾಗಿ ನಾವು ಇರ್ತೀವಿ, ನಮ್ಮನ್ನು ಪ್ರೀತಿಸೋರ್ನ ಖುಷಿಯಾಗಿ ಇಟ್ಕೋಬೇಕನ್ನೋದು ನನ್ನ ಒಂದು ಒಪಿನಿಯನ. ಇದಕ್ಕೆ ನೀವೇನು ಹೇಳ್ತೀರಿ ಕಮೆಂಟ್ ಮಾಡ್ರಿ. ಸೊ ಬಂದಿರುವಂಥ pement ನೊಳಗೆ ನನ್ನ ಮಕ್ಕಳಿಗೆ ನಾನು ಖುಷಿ ಪಡ್ತೀನಿ. ಅದು ಮಕ್ಕಳು ಆನಂದವಾಗಿದ್ರ ನಾನು ಮಾಡುವಂಥ ಕೆಲಸನೊಳಗೆ ಇನ್ನೂ ನನಗೆ ಯಶಸ್ಸು ಸಿಗುತ್ತಾ. ಮೇನ್ ಆಗಿ ನಮ್ಮ ಮನಿನ ನಾವು ಮೊದಲ ಖುಷಿಯಾಗಿ ಇಟ್ಕೋಬೇಕು, ನಮ್ಮ ಮಕ್ಕಳನ್ನ, ನಮ್ಮ ಮನೆ ಜನರನ್ನ ನಾವು ಖುಷಿಯಾಗಿ ಇಟ್ಕೋಬೇಕು. ಅಂದ್ರೆ ಮನೆ ಗೆದ್ದು ಮಾರ್ಗಿದಿ ಅಂತ ಹೇಳೈತಿ. ಸೊ ನಮ್ಮ ಮನಿನ ನಾನು ಗೆದ್ದು, ನನ್ನ ಮಕ್ಕಳನ್ನ ಮನಸ್ಸು ಗೆದ್ದು, ನನ್ನ ಗಂಡನಿಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ ನನ್ನ ಒಂದು ಲೈಫನ್ನು ಲೀಡ್ ಮಾಡಾಕತ್ತೀನಿ. ಎಲ್ಲನೂ ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಆದ್ರೆ ಒಂದಷ್ಟು ವಿಷಯದೊಳಗೆ ಲಕ್ಷ್ಮಣ ರೇಖೆ ಅಂತಾರಲ್ಲ, ಆ ಥರ ಲಕ್ಷ್ಮಣ ರೇಖೆನ ಎಳ್ಕೊಂಡಿದ್ದೀನಿ. ಸಂಸಾರ ಗುಟ್ಟು ಬೇರೆ ರಟ್ಟು ಅಂತ ಹೇಳ್ತಿರ್ತಾರ. ಹಾಗಾಗಿ ಸಾಕ್ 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 ಅನ್ನಂಗಂತೂ ಒಂದೊಂದ್ಸರಿ ಲೈಫ್ನಾಗ ಘಟನೆಗಳು ಬರ್ತಾವ. ಅದನ್ನೆಲ್ಲ ಹೇಳ್ಕೊಳಕ ಬೇಡ, ಏನೇ ಇರಲ್ಲಕ ಜೀವನದೊಳಗೆ ಒಳ್ಳೊಳ್ಳೆ ಸಮಾಚಾರಗಳು ನಡೀಲಿ, ಒಳ್ಳೊಳ್ಳೆ ಖುಷಿ ಕೊಡುವಂಥ ಸಂದರ್ಭಗಳು ಬರಲಿ. ಲೈಫ್ನೊಳಗೆ ಏನೂ ಇಲ್ಲ ಒಂದು ಹೊತ್ತಿಗೆ ವಿಚಾರ ಮಾಡಿ ನೋಡಕ್ ಹೋದ್ರ. ಸೊ ಇರೋ ಒಂದು ಲೈಫನ್ನ ಇರೋದ್ರೊಳಗನೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಮಾತೈತೆ ನೋಡ್ರಿ. ಆ ಥರ ಆದಷ್ಟು ನಗ್ನಗ್ತಾ ಇರ್ಬೇಕು, ಜೀವನವನ್ನ ಎಂಜಾಯ್ ಮಾಡ್ಬೇಕು ಅನ್ನೋದು ಯಾಕೋ ಅಷ್ಟು ಭಾಳ ದೇವ್ರ ತಿಳುವಳಿಕೆ ಕೊಡಾಕತ್ತಾನ ನನಗೆ ಬುದ್ಧಿನ. ಹಾಗಾಗಿ ನೀವು ಕೂಡ ಖುಷಿಯಾಗಿರ್ರಿ. ಎಷ್ಟೇ ದುಡಿದ್ರು ಕೂಡ ನಮ್ಮ ಖುಷಿಗೆ ಯೂಸ್ ಆಗಂಗಿಲ್ಲ ಅಂತಂದ್ರೆ ಅದು ಉಪಯೋಗ ಇಲ್ಲ. ಬಟ್ ಗಂಡ್ಮಕ್ಳು ನೋಡಲಿ ಹೆಣ್ಮಕ್ಳು ನೋಡಿ ಈ ವಿಡಿಯೋನ, ನಿಮ್ಮವ್ರಿಗೋಸ್ಕರ ನೀವು ಕಷ್ಟಪಡ್ತಾ ಇರ್ತೀರಿ. ಆದ್ರೆ ನಿಮ್ಮವ್ರಿಗೋಸ್ಕರ ನೀವು ಟೈಮ್ ಕೊಟ್ಟಿಲ್ಲ. ನಿಮ್ಮ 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 ಹೆಂಡತಿಯಾಗಿರ್ಬೋದು, ಗಂಡಾಗಿರ್ಬೋದು, ಮಕ್ಕಳಾಗಿರ್ಬೋದು, ಫ್ಯಾಮಿಲಿದೊಳಗೆ ಯಾರೇ ಇರ್ಬೋದು, ನೀವು ಅವರಿಗೆ ಟೈಮ್ ಕೊಟ್ಟಿಲ್ಲ. ನೀವು ದುಡಿತೀರಿ ಮಾಡ್ತೀರಿ ಅಂತಂದ್ರೂ ನೀವು ಟೈಮ್ ಕೊಟ್ಟಿಲ್ಲ, ಅವ್ರ ಫೀಲಿಂಗ್ಸ್ಗಳನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದನ್ನು ಅದು ಉಪಯೋಗ ಆಗಂಗಿಲ್ಲ, ಅದ್ರ ಜೀವನ ಅಂತ ಅನ್ನಂಗಿಲ್ಲ. ನಿಮಗೋಸ್ಕರ ನಿಮ್ಮ ಒಂದು ಸಂದರ್ಭ, ನಿಮ್ಮ ಒಂದು ಒಳ್ಳೆ ನೀವು ಅವ್ರಿಗೆ ಟೈಮ್ ಕೊಡ್ಬೇಕಂತೇಳಿ ನಿಮ್ಮ ಮನೆ ಹೆಂಡತಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು, ತಾಯಿ ಆಗಿರ್ಬೋದು, ಯಾರೇ ಇದ್ರು ಕೂಡ ಅದನ್ನು ಮನಸ್ಸಿನೊಳಗೆ ಹಾ ತೊರಿತಿರ್ತಾರ, ಇವ್ರು ನನ್ಗೆ ಟೈಮ್ ಕೊಡಲ್ಲಾಗ್ಯಾರಂತೆ ಮನಸ್ಸಲ್ಲೇ ಕೊರಗ್ತಿರ್ತಾರ. ಸೊ ಎಲ್ಲರಿಗೂ ಟೈಮ್ ಕೊಡ್ರಿ, ಪ್ರೀತಿಯಿಂದ ನೀವು ಇರ್ರಿ, ನೀವು ಖುಷಿ ಇರ್ರಿ, ಇನ್ನೊಬ್ಬರು ಖುಷಿಯಾಗಿರೋಕ್ ಬಿಡ್ರಿ. ಇಷ್ಟೇ ಹೇಳ್ತೀನಿ. ಏನಾದರೂ ಜಾಸ್ತಿ ತಪ್ಪಿದ್ರೆ ಖಂಡಿತ ಕ್ಷಮೆ ಇರಲಿ. ನೆಕ್ಸ್ಟ್ ಮತ್ತೆ ಇನ್ನು ಹೊಸದ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ
Tata bye.
Bye friends, bye.
Bye.
Next.